ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ, ಅದು ತುಂಬ ಖುಷಿ. ಅಪ್ಪ ಅಮ್ಮನ ಖುಷಿನೇ ನನ್ನ ಖುಷಿ.
ತೃಪ್ತಿ ಸಿಕ್ಕಿದ್ದೇ ನನ್ನ ಮಗಳು ಇವತ್ತು ಆ ರಿಸಲ್ಟ್ ನೋಡಿ ಸತ್ಯವಾಗ್ಲೂ ನಂಗೆ ತುಂಬ ಖುಷಿ ಇದೆ ಇವತ್ತು ನನ್ನ ಮಗಳು ಮಾಡಿರೋ ಒಂದು ಸ್ಕೋರ್.
ವಿದ್ಯೆಗಿಂತ ಜ್ಞಾನಕ್ಕಿಂತ ಶ್ರೇಷ್ಠವಾದುದು ಈ ಜಗತ್ತಲ್ಲಿ ಯಾವುದೂ ಇಲ್ಲ. ತಂದೆಯಂತೆ ಮಗ, ತಾಯಿಯಂತೆ ಮಗಳು ಅಂತಾರೆ. ಇಲ್ಲೊಬ್ಬ ಬಾಲಕಿ ಟೆಂತ್ C B S C ರಿಸಲ್ಟ್ನಲ್ಲಿ ninety five percent marks ತಗೊಂಡು ಇಡೀ ಕುಟುಂಬಕ್ಕೆ ಸ್ಫೂರ್ತಿ ಸ್ಫೂರ್ತಿಯ ಚಿಲುಮೆಯಾಗಿದ್ದಾಳೆ, ಎಲ್ಲರಿಗೂ ಮಾದರಿಯಾಗಿದ್ದಾಳೆ. ಈ ಸುದ್ದಿಯನ್ನು Vishwa Bharathi ನಿಮ್ಮ ಮುಂದೆ ಇಡ್ತಾ ಇದೆ. ನೀವಿನ್ನೂ ನಮ್ಮ ಅಟ್ Vishwa Bharathi ಟ್ವೆಂಟಿ ಫೋರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಸೂಪರ್. ಬೆಂಗಳೂರು ನಗರ ಯಲಹಂಕದ ಕೆಂಪೇಗೌಡ ವಾರ್ಡ್ ಒಂದರ ಮಾರುತಿ ನಗರದ ಹದಿನೇಳನೇ ಕ್ರಾಸ್ನಲ್ಲಿ ವೆಂಕಟರೆಡ್ಡಿ ಮತ್ತು ಲತಾ ದಂಪತಿಯ ಪುತ್ರಿ ಸ್ಫೂರ್ತಿ. ಈ ಸ್ಫೂರ್ತಿ ಯಲಹಂಕದ ರಾಮಗೋನಹಳ್ಳಿಯ ನಾಗಾರ್ಜುನ ವಿದ್ಯಾನಿಕೇತನ್ ಶಾಲೆಯಲ್ಲಿ ಟೆಂತ್ ಎಕ್ಸಾಮ್ ಬರೆದು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾಳೆ. ಶೇಕಡ ತೊಂಬತ್ತೈದರಷ್ಟು ಮಾರ್ಕ್ಸ್ ಪಡೆದು ಮನೆಯ ಅಚ್ಚುಮೆಚ್ಚಿನ ಮುದ್ದಿನ ಮಗಳೆನಿಸಿಕೊಂಡಿದ್ದಾಳೆ.
ಸ್ಫೂರ್ತಿ ಮುಂದೆ ಏನಾಗಬೇಕಂದ್ರೆ ಅವರ ತಂದೆ ಆಸೆ ಏನೇ ಅಂದರೆ I A S ಮಾಡಬೇಕು, U P S C exam ಬರೀಬೇಕು, ಚೆನ್ನಾಗಿ ಒಂದು ಗೌರ್ಮೆಂಟ್ ಅಧಿಕಾರಿ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದಾರೆ. ಎಲ್ಲಿವರೆಗೂ ಓದ್ತಾಳವಳು ಅಲ್ಲಿವರೆಗೂ ಓದಿಸ್ತೀನಿ ನಾನು ಕಷ್ಟಪಟ್ಟು, ನನ್ನ ಮಕ್ಳಿಗೆ ನಾನು ಆಸ್ತಿ ಮಾಡಿಡಲ್ಲ, ವಿದ್ಯೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಅವ್ರಿಗೆ ತುಂಬ ಇದು ಗೌರ್ಮೆಂಟ್ ಆಫೀಸರ್ ಆಗಬೇಕು ಅವಳು, ಯು ಪಿ ಎಸ್ ಸಿ ಬರೀಬೇಕು ಅಂತ ಅಷ್ಟು ಮೋಟಿವೇಶನಲ್ ಕೊಡ್ತಾರೆ ಅವಳಿಗೆ ಅವರು. ಹಂಗಾಗಿ ಅವಳು ನಾನು ಬರದೇ ಬರೀತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಹಿಂದಿನ ಕಾಲದಲ್ಲಿ ಏನು ಅಂದರೆ, ನಾವು ಓದೋ ಕಾಲದಲ್ಲೆಲ್ಲ ಇಪ್ಪತ್ತು ವರ್ಷದ ಹಿಂದೆ ಏನಂದರೆ ಅಂದರೆ ನಮ್ಮ ಕಾಲಕ್ಕೆ ಚಪ್ಪಲಿ ಇರಲಿಲ್ಲ, ಹೂ ಬಿಡ್ಸೋಕೆ ಹೋಗ್ಬೇಕಾಗಿತ್ತು, ಸ್ಕೂಲ್ಗೆ ಎರಡೂವರೆ ಕಿಲೋಮೀಟರ್ ದೂರ ಹೋಗ್ಬೇಕಾಗಿತ್ತು, ಬ್ಯಾಗ್ ಇರಲಿಲ್ಲ, ಬುಕ್ಸ್ನ ಹೀಗೆ ಹಿಡ್ಕೊಂಡು ಹೋಗ್ಬೇಕಿತ್ತು. ಜನ ಎಲ್ಲ ಏನನ್ನೋರಂದು ಮಗು ಥರ ಎತ್ಕೊಂಡು ಹೋಗ್ತೀರಾ ಅಂತ ಹೇಳೋರು. ಸ್ಕೂಲ್ಗೆ ಆ ಥರ ನಾವು ಹತ್ತು ಇಪ್ಪತ್ತು ಓಡ್ಕೊಂಡು ಹೋಗ್ತಿದ್ವಿ, ಆ ಥರ ಇತ್ತು ಲೈಫ್ ಅವಾಗ. ಇವಾಗ ಏನಂದರೆ ಮಕ್ಳಿಗೆ ಬೇಕು ಅಂದಿದ್ದು ಮುಂದೆ ಇಡ್ತಾರೆ ತಂದೆ ತಾಯಿ ತಂದು. ಇವಾಗ ಕಣ್ಣು ಮುಚ್ಚಿ ಕಣ್ಣು ಬಿಟ್ಟರೆ ತಂದು ಮುಂದೆ ಇಟ್ಟಿರ್ತಾರೆ. ಅಷ್ಟು ಸೌಲಭ್ಯ ಇದೆ ಇವಾಗಿನ ಮಕ್ಕಳಿಗೆ. ನಾವು ಆಗಾಗ ಹೇಳ್ತಾನೆ ಇರ್ತೀವಿ, ನಮ್ಮ ಕಾಲದಲ್ಲಿ ಈ ಥರ ಕಷ್ಟ ಇತ್ತು ಅಂತ. ಅವ್ರ ತಂದೆ ಸುಮಾರು ಸರಿ ಹೇಳ್ತಾರೆ, ಅವ್ರ ತಂದೆನೇ ಉದಾಹರಣೆ. ಹಿಂದಿಂದೆಲ್ಲ ತಿಳಿಸ್ರಿ ಮಕ್ಕಳಿಗೀಗ, ಅವಕ್ಕೆ ಗೊತ್ತಾಗ್ತಿಲ್ಲ, ಬೇಕು ಅಂದಿದ್ದು ಮುಂದೆ ಇಡ್ತೀರಿ ನೀವು, ಆ ಥರ ಮಾಡಬೇಡಿ, ಕಷ್ಟ ನೋಡಿಸಿ ಅವಕ್ಕೂ ಅರ್ಥ ಆಗಲಿ ಅಂತ ಹೇಳ್ತಾರೆ. ಅದೇ ನಾನು ಹೇಳ್ತಾ ಇರೋದು. ಅದಕ್ಕೋಸ್ಕರನೇ ಅವರು ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದಿ, ಓದಿಸ್ತೀವಿ ಅಂತ ಹೇಳ್ತಿದ್ದೀವಲ್ಲ ತಂದೆ ತಾಯಿ, ಓದಬೇಕು ಅದೇ ಥರನೇ.
ತುಂಬ ಖುಷಿ ಸರ್ ನನಗಂತೂ. ನಾನು ಇವತ್ತು ಖುಷಿ ಪಟ್ಟಿರೋವಷ್ಟು, ನಾನು ಇಷ್ಟು ದಿನ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಲ್ಲ, ಇದರಲ್ಲಿ ತೃಪ್ತಿ ಅಲ್ಲ ನನಗೆ, ಅದಕ್ಕಿಂತ ಜಾಸ್ತಿ ಇವತ್ತು ತೃಪ್ತಿ ಸಿಕ್ಕಿದ್ದೆ ನನ್ನ ಮಗಳು ಇವತ್ತು ಆ ರಿಸಲ್ಟ್ ನೋಡಿ. ಸತ್ಯವಾಗ್ಲೂ ನಂಗೆ ತುಂಬ ಖುಷಿ ಇದೆ ಇವತ್ತು ನನ್ನ ಮಗಳು ಮಾಡಿರೋ ಒಂದು ಸ್ಕೋರ್. ಅವಳು ಹೇಳಿದ್ಲು ಏನು ನೈಂಟಿ ನೈನ್ ಬರ್ತೀನಿ ಇಲ್ಲ ಹಂಡ್ರೆಡ್ಗೆ ಹಂಡ್ರೆಡ್ ಬರ್ತೀನಿ ಅಂತ ಎಂದೂ ಹೇಳಿಲ್ಲ ಅವಳು. ಅವಳು ಹೇಳಿದ್ಲು ನನಗೆ ನೈಂಟಿ ಫೈವ್ ಪರ್ಸೆಂಟ್ ಬಂದೇ ಬರ್ತೀನಿ ಅಂತ ಹೇಳಿದ್ದು, ಅದೇ ಮಾಡಿದಾಳೆ ಇವತ್ತು. ಅಷ್ಟೇ ನಂಗೆ ಅದು ಖುಷಿ. ಯಾಕೆಂದರೆ ಅವಳು ಹೇಳಿದ್ರು ಮಾಡಿದಾಳೆ, ಸ್ಫೂರ್ತಿ ಮಾಡಿಬಿಟ್ಲು, ಸ್ಫೂರ್ತಿ ಸ್ಫೂರ್ತಿಯಾಗಿ ಮಾಡಿದ್ಲು. ನನಗೂ ಆಸೆ ಸರ್, ಅವಳಿಗೆ ಏನು ಸಪೋರ್ಟ್ ಬೇಕು, ಏನೇ ಸಪೋರ್ಟ್ ಬೇಕು ಅಂದ್ರೆ ನಾನು ರೆಡಿ ಇದ್ದೀನಿ ಸರ್. ಅವಳು ಓದೋಕ್ಕೆ ರೆಡಿ ಇದ್ದಾಳೆ ಅಂದರೆ ನಾನು ಸಪೋರ್ಟ್ ಮಾಡೋಕ್ಕೆ ರೆಡಿನೇ.
ಸ್ಫೂರ್ತಿಯ ಸಾಧನೆ ನೋಡಿದ ನಾಗಾರ್ಜುನ ವಿದ್ಯಾನಿಕೇತನ ಸಂಸ್ಥೆಯು ಇಂದು ಸ್ಫೂರ್ತಿಗೆ ಗೌರವ ನೀಡಿ, ಹೂಗುಚ್ಛ ನೀಡಿ, ಸಿಹಿ ತಿನ್ನಿಸಿ ಆಶೀರ್ವದಿಸಿದೆ.
ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ, ಅದು ತುಂಬ ಖುಷಿ. ಅಪ್ಪ ಅಮ್ಮನ ಖುಷಿನೇ ನನ್ನ ಖುಷಿ. ನೈಂಟಿ ಫೈವ್ ಪರ್ಸೆಂಟೇ ಬರಬೇಕು ಅಂತ ನಾನು ಟಾರ್ಗೆಟ್ ಮಾಡಿದ್ದೆ. ಸೊ ಅದನ್ನು ಅಚೀವ್ ಮಾಡಿರೋದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ನನಗೆ ಹೆಲ್ಪ್ ಮಾಡಿದ್ದೆಲ್ಲ ಪಪ್ಪ ಮತ್ತು ಅಮ್ಮನೇ. ಮುಂದೆ ಕಾಮರ್ಸ್ ತೊಗೊಂಡು ಯು ಪಿ ಎಸ್ ಸಿ ಬರೆಯೋಣ ಅಂತ ನನ್ನದು ಗುರಿ. ಸೊ ಅದಕ್ಕೆ ಪ್ರೋತ್ಸಾಹ ನಮ್ಮ ಅಪ್ಪ ಅಮ್ಮ ಇಬ್ಬರು. ಹಾಂ ಅಂಕಲ್, ನಮ್ಮ ದೇಶಕ್ಕೆ ಏನಾದರೂ ಮಾಡಬೇಕು. ಕನ್ನಡದಲ್ಲಿ ninety seven, science ninety nine, maths ninety three, artificial intelligence ninety four, English nine eighty nine ಬಂದಿದೆ. ತುಂಬ ಖುಷಿ ಇದೆ.
ಯು ಪಿ ಎಸ್ ಸಿ ಪರೀಕ್ಷೆ ಬರೆದು ರಾಜ್ಯಕ್ಕೆ, ದೇಶಕ್ಕೆ ಮಾದರಿ ಆಗಬೇಕೆಂಬ ಸ್ಫೂರ್ತಿಯ ಕನಸು ನೆನಸಾಗಲಿ. ವೆಂಕಟರೆಡ್ಡಿ ಮತ್ತು ಲತಾರವರ ಆಸೆ ಈಡೇರಲಿ.